ಓದಾಕ್ ಬರಂಗಿಲ್ಲ ನಮ್ಗಳು. ಇದು ನಿಮ್ಮ ಕೈಯಾಗ ಕೊಟ್ಟಿದ್ ಹೆಂಗಾತ್ ಗೊತ್ತನ? ಗಾಡಿ ಊರ್ದಾಗ ಬರಬ್ಬರಿನ ಇತ್ತದ, ನಾ ಏನ್ ಕಿತ್ಕೊಳ್ಳಿಲ್ಲ, ಡೈರೆಕ್ಟ್ ನಾನು ಅಲ್ಲಿ ಹೋಗಿ
ನೀನ ಹೋಗಿ ಕೂತ.
ಇವೇನ್ ನಮ್ಮ ಕೈಯಾಕ ಹೊಟ್ರಿಲ್ಲ, ಇವೇನ್ರಿ ಇವ?
ಇದ ಹ್ಯಾಂಡ್ ಬಿಲ್
ಎಂಟ್ರ ಬೀಳತ್ತ.
ಏನ್ರಿಲ್ಲ.
ಇಲ್ಲ, ನಿಮ್ಮವ್ರ ಗಂಡ್ರ ಬಿಲ್ಲ.
ಹ್ಞೂ ಎಂಟ್ರ.
ಏ ಹ್ಯಾಂಡ್ ಬಿಲ್ ಅಲ್ಲಿ ಓದುದು ಪ್ರಚಾರ ಪತ್ರಿಕೆ.
ಏ ಮಾಳಿ ಹುಡುಬಿಟ್ಟ ಆಯ್ತದ,
ಅಬಾ ಅಬಾ
ಏ ಇದ ಹಾಡಿಬ ಢೇಜ್
ಹುಡುಬಿಟ್ಟ ಆಯ್ತ.
ಯಾವ ಗುಡ್ಡದಿಂದ ತಪ್ಪಿಸ್ಕೊಂಬಂದಿರೋ ನೀವಿಬ್ರು? ಏ ನಿಮ್ಮ ಬಾಯಲ್ಲಿ ಸ್ವಲ್ಪ ಕರೆಸ್ತೀನಿ.
ಮತ್ತೆ ಓ ಹೇಳಿ
ಹ್ಮ್ ಕೇಳ್ರಪ್ಪ ಕೇಳ್ರಿ. ನಿಮ್ಮವ್ರಿಗೆ ಶ್ರೀ ಶ್ರೀ ಶಿವಾನಂದ ಮಹಾಗಳಮ್ಮಣದ ಗುದ್ಲಪ್ಪ ಸ್ವಾಮಿಗಳ ಬಸರ ಬೇಡದಾಗ ಬೇಡದ ವರವನ್ನೇ ಕೊಡ್ತಾರ.
ಯಪ್ಪ,
ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ.
ಇದೇನ್ರಿ ಪುತ್ರ ಒಂದು ಪರಾತ?
ಪರಾತ
ನಿಮ್ಮ ಆಯಿ ಬರೀ ಎದಕ್ ಬತ್ಲೆ ಪುತ್ರ ಪಾತ್ರಿ?
ನೀ ಕುದ್ರ ನಡೆಯುತ್ತೆ ಹೊಳೆ ಬಾ ಅದ್ರ ಐದು ನಿಮಿಷ.
ಪುತ್ರ ಪಾತ್ರಿ ಅಲ್ಲದು ಪುತ್ರ ಪ್ರಾಪ್ತಿ ಅಂದ್ರೆ ನಮ್ಮ ಅಜ್ಜ ಮಕ್ಕಳ ಫಲ ಕೊಡ.
ಮಕ್ಕಳ ಮಕ್ಕಳು ಕೊಡ್ತಾರ.
ಅಯ್ಯೋ, ಏ ನೀನೆ ಕೇಳ, ಏ ನೀ ಕೇಳ, ಏ ನೀ ಕೇಳ.
ಹಿಂಗ್ಯಾಕ ಗುದ್ದಾಡ ಕುಂತೀರೋ?
ಮಕ್ಕಳ ಸಂಬಂಧ್ರಿ
ಹೆಂಗ ಗುದ್ದಾಡಿದ್ರ ಮಕ್ಕಳಕ್ಕವ?
ಮತ್ತೆ ಹೆಂಗ್ರಿ?
ಗುದ್ದಾಡು ಜಾಗಕ್ಕೂ ಗುದ್ದಾಡು ಅಂದ್ರ ಮಕ್ಕಳ. ಕಬ್ಬಿನ ಪಡ, ಹಿತ್ತಲ ಬಾಗಲ, ಬಚ್ಚಲ ಮನಿ, ಅವನವನ ಮನ್ಯಾಗ ಗುದ್ದಾಡಕ ಶುರು ಮಾಡಿದ್ರ ಕೆಳಗಿನ ಪಾಟಿ ಕಲ್ಲ ಟಸ್ ಟಸ್.
ಹಾ ಹಾ ಅಪ್ಪಾರ, ನಾವ್ ಹೆಂಗ್ ಗುದ್ದಾಡಿ ಅಂದ್ರಿ ನೀವು?
ವಾ ಹೆಂಗ?
ನಾವು ಗುದ್ದಾಡೋ ಗರ್ದಕ್ಕ ಪತ್ರ ಸಂಚ ಹಾರು ಹೋಗ್ಯಾವ್ರಿ.
ಹ
ಆದ್ರೂ ಮಕ್ಕಳಾಗಿಲ್ಲ, ಆದ್ರೂ ಮಕ್ಕಳಾಗಿಲ್ಲ, ಹಾರು ಹೋಗ್ಯಾವ್ರಿ.
ಪತ್ರ ಸಹಾರ್ಯ ನಿಮ್ಮ ನಿಮ್ಮ ಅನುಕೂಲ. ಹೌದು, ನೀವಿಬ್ರು ಯಾರು?
ಹಾ, ನಾನು ಗಂಡ, ಈಕೆ ಹೆಂಡತಿ.
ಹಾ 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 ನೀನ ಗಂಡ, ಈಕನ ಹೆಂಡತಿ.
ಹಾ ಹೌದು.
ಹ್ಮ್ ಇರ್ಲಿ. ಅನ್ನಂಗ ಹೆಸರು
ನನ್ನ ಹೆಸರು ಮರಿಯಪ್ರಿ.
ನಿಂದ ಯಾರು ಕೇಳ್ಯಾರಪ್ಪ? ಮರಿಯಪ್ಪ, ನೀನು ಸರಿಯಪ್ಪ.
ಓರಿ
ಬಾಲಿ, ನಿನ್ನ ಹೆಸರೇನು ಬಾಲಿ?
ಹೇಳ, ನನ್ನ ಹೆಸರೇಪ್ಪ ಮಾಳವ್ವ ನೋಡ್ರಿ,
ಹ ಮರಿಯಪ್ಪ, ಇದನ್ನ ಯಾವ ಫ್ಯಾಕ್ಟ್ರಿ ಬೊಂಗ ಕಟ್ಕೊಂಡ್ ಬಂದಿಯೋ ನೀನು?
ಓರಿ.
ಮಾಳವ್ವ ಹಿಂಗೆ ಮಾಳವ್ವ?
ಹಾ ಹೌದ್ರಿ, ಆಕೆ ಹೆಸರು ಹಂಗ ಐತ್ರಿ.
ಮಾಳವ್ವ.
ಮಾಳಿಗೆ ಮನೆ ಹುಟ್ಟಿದ ಮಾಳವ್ವ.
ಹಾ,
ಒಟ್ಟು ಎಲ್ಲಿ ಹುಟ್ಟುತ್ತಾಳ ಅಲ್ಲಿ ಅವ್ವ ಅಂದ್ಬಿಟ್ರೆ ಮುಗಿದು.
ಆಕೆ ಮಾಳಿಗೆ ಮೇಲೆ ಹುಟ್ಟಾಡ್ರಿ, ಅದಕ್ಕೆ ಮಾಳವ್ವ ಅಂತ ಹೆಸರಿಟ್ಟಾಡ್ರ ಅವ್ವ.
ನಮ್ಮವ್ವ ಬಸರಿದ್ದಾಗ ಡಿಲಿವರಿ ಆಗೋ ಟೈಮ್ನಾಗ ರೀ ಮೆಳಗಿ ಮೇಲೆ ಹೋಗಿ ಡೆಲಿವರಿ ಆಗಿತ್ತು, ಅದಕ್ಕ
ಹ ಹ ಮೆಳಗಿ ಮ್ಯಾಗ
ಹ್ಞೂನ್ರಿ.
ಮಾಳವ್ವ.
ಅಕಸ್ಮಾತ್ ಹಿತ್ತಲ್ದಾಗ ಹುಟ್ಟಿದ್ರೆ,
ಹಿತ್ಲವ್ರಿ, ಬಸಲ್ ಅಡಿಗೆವ್ರಿ,
ಅಡಿಗೆ ಅಡಿಗೆ ಮನೆ ಹುಟ್ಟಿದ್ರೆ,
ಅಡಿಗೆ ಅವ್ವ
ಬಚ್ಚಲ್ದಾಗ ಹುಟ್ಟಿದ್ರೆ,
ಬಚ್ಚಲವ್ರಿ.
ಪಾಯ್ಕಂದಾಗ ಹುಟ್ಟಿದ್ರೆ,
ಅದನ್ನ ಅವ್ರ ಓಣ ಕೇಳ್ಬೇಕ್ರಿ ನೀನು.
ಮಾಳವ್ವ ನಿನಗೇನು ಬೇಕು ಕೇಳವ್ವ.
ನನಗ್ರಿ ನನಗ ಮಕ್ಕಳು ಬೇಕಾಗ್ಯಾವ್ರಿ ಅಪ್ಪ.
ಮಕ್ಕಳು ಮಕ್ಕಳ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಮ್
ಹಾ
ನಮ್ಮಜ್ಜ ಮಕ್ಕಳು ಕೊಡೋದ್ರಾಗ ಎತ್ತಿದ ಕಾಲ.
ಹಾ
ಕಾಲ್ರಿ
ಏ ಅಲ್ಲ ಅಲ್ಲ, ಕೈ ಎತ್ತಿ ಆಶೀರ್ವಾದ ಮಾಡ್ತಾನ.
ಎತ್ತಿದ ಕೈ ರೀ.
ಹ್ಮ್ ಎಂತೆಂಥವ್ರಿಗೆ ನಮ್ಮ ಅಜ್ಜ ಮಕ್ಕಳ ಕೊಟ್ಟಿಲ್ಲ.
ಮಕ್ಕಳು ಯಾರ್ಯಾರು ಕೊಟ್ಟಾನ್ರಿ ಅಜ್ಜ?
ಏ ಕೇಳ್ತೇನ, ಮೊನ್ನೆ ಅಮೇರಿಕಾ, ಹ್ಮ್ ಅಮೇರಿಕಾದಾಗ ಎಲ್ಲೈತಂದೆ ಅಮೇರಿಕಾ?
ಹಾ ಅಮೇರಿಕದ ಹ್ಞೂ ಹಾ ಅದ ಎಲ್ಲೈತೆ?
ಇಲ್ಲಿ
ಹ್ಮ್ ಇಲ್ಲೇ ಜಾಲಿ ಕಂಟಿಯಿಂದ ಐತ್ ನೋಡಿ ಹೋಗು.
ಏ ಇಲ್ರಿ.
ಹಂಗಲ್ಲ, ಮೊನ್ನೆ ಅಮೇರಿಕಾದಾಗ ಎಪ್ಪತ್ತು ವರ್ಷದ ಮುದುಕಿಗೆ ನಮ್ಮ ಅಜ್ಜ ಇಲ್ಲೇ ಕುಂತಲ್ಲಿ ಮೂರು ಮಕ್ಕಳ ಕೊಟ್ಟ.
ಹಾ ಅದ ಎಪ್ಪತ್ತು ವರ್ಷದ ಮುದುಕಿ ಅಮೇರಿಕದಾಗ ರೀ, ಅಜ್ಜ ಇಲ್ಲಿ ಅಲ್ರಿ, ಮುದುಕಿ ಅಲ್ಲಿ ಅಜ್ಜ ಇಲ್ಲಿ, ಹೆಂಗ ಮಕ್ಕಳಕ್ಕಾವ್ರಿ ಅಪ್ಪ?
ಹ್ಮ್ ಇಲ್ಲ, ಹ್ಮ್ ಸ್ಯಾಮ್ಸಂಗ್ ಮೊಬೈಲ್ನಾಗ ಅದು ಆಕೆ ಇಂಟರ್ನೆಟ್ ಅಲ್ಲಿ ಆನ್ ಮಾಡ್ಕೊಂಡು ಕುಂತಿದ್ಲು.
ಹಾ
ನಮ್ಮ ಅಜ್ಜ ಇಲ್ಲಿಂದ ಡೌನ್ಲೋಡ್ ಮಾಡಿ ಕಳ್ಸಿದ, ಆಕೆ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ಲು.
ಮಾಡಿ ಮೊಬೈಲ್ನಾಗ ಮಕ್ಕಳಕ್ಕಾವು.
ಮಕ್ಕಳು ಹೋಕ್ಕವ. ಈ ದೊಡ್ಡ ಪವಾಡ ಪುರುಷರದಾರ.
ಏ ಫೋನ್ಯಾಗ ಮಾಡ್ಯಾನ ಅಂದ್ರೆ ದೊಡ್ಡ ಪವರ್ ಪರ್ಸನ್. ಯಪ್ಪ ಮತ್ತೇನು ಪವಾಡ ಮಾಡ್ಯಾರ ಆಚಾರ್ರಿ?
ಪವಾಡ
ಇನ್ನೊಂದ್ ಸುದ್ದಿ ಗೊತ್ತನ?
ಹ್ಞೂ ಹೇಳ್ರಿಪ್ಪ.
ಕತ್ತಿ ಸತಿಗ್ ಬಿಟ್ಟಿಲ್ಲ. ಹಂಗ್ಯಾಕ?
ಕತ್ತಿಗೂ ಮಕ್ಕಳ ಕೊಟ್ಟಾನ್ರಿ, ಅದ ಹೆಂಗ್ರಿ?
ಅಯ್ಯ, ಹಸಿರು ಸೋಮಣ್ಣನ ಕತ್ತಿ ಒಟ್ಟ ಮರಿನ ಹಾಕಾಕ್ತಾ ಇರ್ತಿದ್ದಲ್ಲ.
ಹ್ಞೂ ರೀ. ಹೌದು ಬಿಡ್ರಿ, ಆಗಿರ್ಕಿಲ್ಲ ಹೌದು.
ದಿನವ ಬರವ ಕುಂದ್ರವ ಹೊಯ್ಕೊಳವ ಆಳವ ಹೋಗವ, ದಿನ ಬರವ ಕುಂದ್ರವ ಹೊಯ್ಕೊಳವ ಆಳವ ಹೋಗವ.
ಅವ ಯಾಕೆ ಕಳ್ತಿದ್ರಿಪ್ಪ?
ಮಕ್ಕಳಾಗಿಲ್ಲ ಅಂತ ನಮ್ಮ ಅಜ್ಜ ಸಿಟಿಗೆ ನಾನು ಕರೆದ, ಇಲ್ಲಿ ಅವ ಬರ್ತಾನ ಅಳ್ತಾನ ಹೊಯ್ಕೋತಾನ ಹೋಗ್ತಾನ, ಏನಾರು ಕೇಳಿ ಅವನ್ ತಿಂಡಿ.
ಹಾ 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 ಹ್ಞೂ ರೀ.
ನಾನು ಹೋಗಿ ಕೇಳಿದ್ನಪ್ಪ, ಏನಂದವ?
ಹಾ
ಕತ್ತಿ ತಗೊಂಡು ಮೂರು ವರ್ಷ ಆತು, ಇನ್ನೂ ಒಂದು ಮರಿ ಹಾಕವಲ್ತ. ನಮ್ಮ ಅಜ್ಜನ ಮುಂದೆ ಹೋಗಿ ಹೇಳಿದೆ.
ಹಾ ಹಾ
ನಮ್ಮ ಅಜ್ಜ ಏನಂದ? ತಂದು ಕಟ್ಟು ನಮ್ಮ ಗೂಟಕ್ಕ.
ಯಪ್ಪ
ಅಲ್ಲ ಅಲ್ಲ, ನಮ್ಮ ಮಠದ ಊಟಕ್ಕ.
ಹಿಂಗೆ ಹೇಳಪ್ಪ, ಹಿಂಗೆ ಬಿಡಿಸಿ ಹೇಳ.
ಅವ ನಿಯತ್ತಿನ ಮನುಷ್ಯ.
ಹಾ ಹಾ ಹಾ
ಒಯ್ದು ರಾತ್ರಿ ಹನ್ನೆರಡು ಗಂಟೆ ಕತ್ತಿ ಕಟ್ಟಿದ.
ಹಾ
ಈ ಪಿಂಡ್ರಿ ಮಗ ಬೆಳ್ಳ ಬೆಳ್ತಾನ ಅದ್ರ ಜೊತೆ ಏನ್ ಮಾಡ್ಯಾನ ಇನ್ಯಾರಿಗೂ ಗೊತ್ತು. ಮುಂಜಾನೆ ಹೇಳುತ್ತ ಮೂರು ಕತ್ತಿ ಮೇಲೆ ಟಣ್ಣ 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 ಜಿಗದಾಡ್ತಿದ್ವು.
ಮಾಡಿ ಇದು ಪಕ್ಕ ವಿಚಾರ ಮಾಡುವಂತ ಮಾತು.
ಏ ಏ ಮಾತಲ್ಲ
ಅಂತ ಕತ್ತಿಗೆ ಒಂದ ರಾತ್ರಿಯಾಗ ಮಕ್ಕಳ ಕೊಟ್ಟಾನಂದ್ರ ನಿನಗ್ ಕೊಡ್ದ ಇಟ್ಟಾನ?
ನಿನ್ನ ನಿನ್ನ ಹೊಗೆ ಬಿಡ ನಾನು.
ತಗೋ ಕಟ್ಟು ನಮ್ಮ ಅಜ್ಜನ ಗೂಟಕ್ಕೆ ಇಕ್ಕಿನ ಒಯ್ದು.
ಏ ಏ ಏ ಅಪ್ಪ ಕರ್ಕೊಂಡ್ ಬರ್ತೇನ್ರಿ.
ಏನ ನೀ ಮಾತಾಡೋದು?
ಮತ್ತ ಆಚಾರ ಹೆಸರು ಏನಂದ್ರಪ್ಪ?
ಅಜ್ಜರ ಹೆಸರು, ಅಜ್ಜರ ಹೆಸರು ಶ್ರೀ ಶ್ರೀ ಶ್ರೀ.
ಹಾ
ಹಾ
ಎಷ್ಟು ಮಂದಿ ಸ್ತ್ರೀಗಳಿಗಾರ ಹುಟ್ಟ್ಯಾರ್ರಿಪ್ಪ ಅವ್ರ?
ಆ ಪಿಂಡ್ರಿ ಮಗನ್ ಯಾಕೆ ಹೈಲೈಟ್ ಮಾಡ್ಲಿ ನಾನು? ನಮ್ದು ಹೈಲೈಟ್ ಮಾಡ್ಬೇಕು. ಅವಂದ ಶ್ರೀ, ಒಂದ ಶ್ರೀ ಶಿವಾನಂದ ಸ್ವಾಮಿಗಳು.
ಒಂದ ಸ್ತ್ರೀ ಹುಟ್ಟ್ಯಾರೇನ್ರಿ?
ಒಬ್ಬರಿಗೆ ಹುಟ್ಟ
ಒಂದ ಸ್ತ್ರೀ ಹುಟ್ಟ್ಯಾರೇನ್ರಿ? ಹಾ ಹಾ
ಇನ್ನು ನಮ್ಮ ಹೆಸರು ಶ್ರೀ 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 ನೂರ ಎಂಟು ಶ್ರೀ ಶಿವಾನಂದ ಸಿದ್ದಪ್ಪ ಸ್ವಾಮಿಗಳು.
ನೀವು ಒಂದು ನೂರ ಒಂದು ಮಂದಿ ಹುಟ್ಟ್ರೇನ್ರಿಪ್ಪ?
ಇಲ್ಲ, ಇಡೀ ಊರ್ಗ ಹುಟ್ಟಿನ ನಾನು. ಏನು ನೀನು?
ಅಬ್ಬಬ್ಬಬ್ಬಬ್ಬಬ್ಬ. ದೊಡ್ಡ ಪವಾಡ ಪುರುಷರಾದ್ರಪ್ಪ.
ಹ್ಮ್ ಏ ನಾ ಹುಟ್ಟೇ ಇಲ್ಲ ಆತ.
ಇಡೀ ಊರಿಗೆ ಹುಟ್ಟ್ರಿ ಅಂದ್ರೆ ದೊಡ್ಡ ಪವಾಡ ಪುರುಷರಪ್ಪ. ಹಾ ಮತ್ತೆ ಹೆಂಗ್ ಹುಟ್ಟ್ರಿಯಪ್ಪ?
ನಮ್ಮ ಅವ್ಗ ಕೆರ್ಕೊಳ್ಳೋ ತಿಂಡಿ ಇತ್ತಂತ, ಆಕೆ ಕೆರ್ಕೊಂಡಾಳ, ನಾವು ಓದಿರಿ ನೀನು.
ಹಾ ಓ ತಿಂಡಿಗೆ ಹುಟ್ಟ್ರೇನಪ್ಪ ನೀವು?
ಅಯ್ಯೋ ಗಂಟು ಬಿದ್ರು ಮರ ಇವ್ರ.
ಆಯ್ತು ಬಿಡ್ರಿಪ್ಪ, ನಿಮ್ಮ ಮಠಕ್ಕೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು ಹೇಳ್ರಿಪ್ಪ.
ನಮ್ಮ ಮಟ್ಟಕ್ಕ ನಮ್ಮ ಮಟ್ಟಕ್ಕೆ ಬರ್ಬೇಕಾದ್ರೆ ಸೀದಾ ಹಿಂಗ್ ಬರ್ಬೇಕು.
ಹಿಂಗ್ರಿ ಮತ್ತೆ? ಹ್ಞೂ
ಹಿಂಗ ನಡಿ ಹೋಗು.
ಯಪ್ಪ, ಏ ಏ ನಿಮ್ಮವ್ರ
ಮತ್ ಹಿಂಗ ಅಂದ್ರಲ್ರಿ ಅದಕ್ಕೆ.
ಹಿಂಗ
ಹ್ಞೂ ರೀ.
ಅಲ್ಲ ಹಿಂಗ ಹಿಂಗ ಕೆಡ್ಕೊಂತ ಹೋಗು.
ಓಕೆ.
ಬಿಲ್ಡಿಂಗ್ ಅದಾವ ಅಲ್ಲೇನು ಪತ್ರ ಕಾಣಕತ್ತ ಕೆಡ್ಕೊಂತ ಹೋಗ್ತೀವ್ರಿ.
ಮತ್ತೆ ಹೆಂಗ್ ಬರ್ಬೇಕು ಹೇಳ್ರಪ್ಪ, ಹೇಳ್ರಿ.
ಕೆಳಗಿಳಿದೇನೆ ಎಳಿತಿದ್ದಿ, ವಾಪಸ್ ಬರ್ತೇನೆ ನೀನು?
ಹಾಂ ಅದು ಕರೆನ.
ಭಾಳ ಐತ್ರಿ, ಬೇಡ್ರಿ.
ನೀನ ಹಂಗಲ್ಲ, ಹಿಂಗೆ ಸೀದ ಹೋಗಿ ಎಡಕ್ಕೊಳ್ಬೇಕು, ಆಮೇಲೆ ಮತ್ತೆ ವಾಪಸ್ ಬಲಕ್ಕ, ಮತ್ತೆ ಎಡಕ್ಕ, ಮತ್ತೆ ಬಲಕ್ಕ, ಮತ್ತೆ ಎಡಕ್ಕ, ಮತ್ತೆ ಬಲಕ್ಕ.
ಹಾ ಹಾ ರೀ, ಹಾ ಬರ. ಒಟ್ಟು ಎಡಕ ಬಲಕ ಎಡಕ ಬಲಕ ಬಟ್ ಹೊಳ್ಯಾಡ್ದಾತಲ್ರಿ.
ಹೊಳ್ಳಾಡ್ದಾಗ ಮಕ್ಕಳಕ್ಕವು. ನಿಮ್ಮವ್ ನೀ ಹೊಳ್ಳಾಡಿಲ್ಲ, ಅದಕ್ಕೆ ಮಕ್ಕಳಾಗಿಲ್ಲ.
ರಗಡು ಹೊಳ್ಯಾಡಿವ್ರಿ ಅದ್ರ.
ಏ ಮಠಕ್ಕೆ ಬಾ, ನಮ್ಮ ಅಜ್ಜ ಹೊಳ್ಳಾಡಿಸ್ತಾನ.
ಆ ಆಯ್ತು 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 ರೀ ಅಪ್ಪ, ಬರ್ತೀವ್ರಿ.
ಸೀದಾ ಹಿಂಗ ಬಂದ್ರಂದ್ರ ಅಲ್ಲಿ ಒಂದು ದೊಡ್ಡ ಗಟಾರ ಕಾಣ್ತೈತಿ.
ಹಾ, ಆ ಘಟನ ತಡಮನಿ ಸಿಗಿದೇನ್ರಿ?
ಏನ್ ನಡಬರ್ ಕೊಟ್ಟಿಲ್ಲ ನೀನು? ಆ ಗಟರದಾಗ ಯಾಕೆ ಜಿಗಿತಿ?
ಹಾ ಹಾ ಹಾ.
ಗಟರ ಜಿಗಂಗಿಲ್ಲ. ಆ ಗಟಾರದ ಸಿದ್ಧಲಿಂಗ ಡಿಜೆ ಡಿಜೆ ಏನ ಚಂದ ಕಾಣಿಸ್ತೀರಿ ಆ ಊರ ಹೆಣ್ಣ, ಮಿಂಚದೈತಿ ನಿನ್ನ ಒಳಗಿನ ಸೂಟಿ ಬಣ್ಣ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು ಮಾಯದ ಲೋಕದಿಂದ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಅಪ್ಪರ ಮಾಯ ಜನಪದ ಯಾರ?
ಜನಪದ ಇಂಥದೆಲ್ಲ ಹಾಡ್ತೀರ?
ಇದು ಹಾಡುಗಳಲ್ಲ,
ಹಾ,
ಹಾ.
ನಮ್ಮ ಮೈಯಾಗ ದೇವ್ರು ಬಂದ್ರೆ ಭಕ್ತಿರಿ ಕಡ್ಕೊಂಡು ಸಚ್ಚ ಚಾಲು. ಇದು ಹಾಡುಗಳು ತಪ್ಪು ತಿಳ್ಕೋಬಾರ್ದು.
ನಾವು ಚಂದ. ಆಯ್ತು ಆಯ್ತ್ರಿಪ್ಪ, ಆಯ್ತು.
ಅಲ್ಲಿಂದ ಬಂದಿರಿದ್ರೆ ಮೊದಲು ಹತ್ತುವುದೇ ತಲಿಮಠ.
ಶಿವಾಯ ನಮಃ, ಓಂ ನಮಃ ಶಿವಾಯ.
ಆ ತಲಿಮಠದ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ನಿಮಗೆ ಮುಖಮಠ.
ಮುಖಮಠ, ಓಂ ನಮಃ ಶಿವಾಯ.
ಆ ಮುಖಮಠದ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ನಿಮಗೆ ಕುತ್ತಿಗೆ ಮಠ.
ಕುತ್ತಿಗೆ ಮಠ.
ಆ ಕುತ್ತಿಗೆ ಮಠದ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ನಿಮಗೆ ಶಿವ ಸೃಷ್ಟಿ ಜೋಡಿಸಿದ ಜೋಡು ಲಿಂಗಗಳು.
ಹಾ, ಆ ಎರಡು ಲಿಂಗ ಮುಟ್ಟಿ ನಮಸ್ಕಾರ ಮಾಡ್ಬೇಕ್ರಪ್ಪ.
ಆ ನಾ ಎಲ್ಲಿ ಬಿಡ್ತೀನಿ ಅಲ್ಲಿ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಏ ಓಂ ನಮಃ ಶಿವಾಯ.
ಆ ಲಿಂಗವನ್ನು ಮುಟ್ಟಿ ನಮಸ್ಕರಿಸಿ ಸ್ವಲ್ಪ ಕೆಳಗಡೆ ಇಳಿದ್ರಿ ಅಲ್ಲಿ ಕಾಣುವುದೇ ಹೊಕ್ಕಳೇಶ್ವರನ ಹೊಂಡ.
ಅಪ್ಪಾರ, ಅಲ್ಲಿ ಒಂದಿಟ್ಟ ನಾ ಈಶಾನಿ ಬರ್ಲೇನ್ರಿ?
ಜಳಕನ ಮಾಡಿ ಎಷ್ಟು ದಿವಸ ಆಗೈತೆ ಏನ ನನ್ನ
ನಾಲ್ಕು ಸಿರಿನೇ ಒಯ್ಯಿ ಒಕ್ಕಂಬರಾಕ.
ನಡಿತೈತ್ರ?
ಐ ಆ ಹೊಂಡದಾಗ ನೀರಿನ ಅಭಾವ ಜಾಸ್ತಿ ಇರುತ್ತೆ.
ಹ?
ಹಾ ಹಾ,
ಸುಮ್ಮನೆ ಹಿಂಗ ಒಂದು ಬಳ್ಳಿ ಹಿಂಗ್ ಸಿಡಿಸ್ಕೊಂಡ್ಬಿಟ್ರೆ ಮುಗಿದು.
ಅದೇನೋ ಸೇಟಕ್ಕೋಸ್ಕೊತಾರ ಹಂಗನ್ರಿಪ್ಪ.
ಹಾ, ಅಲ್ಲಿಗೆ ಬಂದು ಮಟ್ರ ಮಠ ಸಿಗುತ್ತೆ ನೋಡಿ ನಿಮ್ಗೆ.
ಹಾ ಹಾ, ಮತ್ತೆ ನಿನ್ನ ಬೇರೆ ಕಡೆ ಕೆಳಗೆ ಬರೋದು ಬೇಡ.
ಏ ಸುದ್ದಿನೇ ಬೇಡ.
ಅಲ್ರಿ ಅಪ್ಪರ, ಅಪ್ಪರ ಮಕ್ಕಳ ಕೊಡ್ತಾರಂತಿರ್ಲ ಅಲ್ಲ, ಮತ್ತೆ ಎದ್ರದಿಂದ ಕೊಡ್ತಾರ ಇಲ್ಲ ಬೇರ್ಗಿರ್ ಏನಾರ ಕೊಡ್ತಾರ?
ಹಾ,
ಓಂ ನಮಃ ಶಿವಾಯ.
ಬೇರು ಬೇರಿಲ್ಲಾರ್ದ ಮಕ್ಕಳ ಕೊಡಕ್ಕಾಗುತ್ತ ನಮ್ಮ ಅಜ್ಜನ ಕೈಯಾಗ?
ಅದ ಬೇರೆ ಎಲ್ಲಿಂದ ತಂದ್ರಿಯಪ್ಪ?
ಅಂತಿಂತ ಬೇರಲ್ಲದು, ವೆಸ್ಟ್ ಇಂಡೀಸ್ ನಿಂತ ತೊಂಬಂದದ ಬೇರು.
ಹಾ ಹಾ
ಸುತ್ತರ್ದು ಕೊತ್ತಂಬರಿ, ನಡಬರ್ಕೊಂದು ಒಂದು ಕರಿ ಮೂಲಂಗಿ.
ಅಪ್ಪಾರ, ನನ್ನ ಎರಡು ಚಲೋ ಎರಡು ಜೋಡಿ ಹೊರಗೊಳದಾವ್ರಿ. ಆ ಕೋತಂಬ್ರಿ ಹರ್ಕೊಂಡ್ ಬರ್ಲೇನಪ್ಪ?
ಅಜ್ಜನ ಮಕ್ಕಳ ಕೇಳು, ಮಕ್ಕಳ ಕೊಟ್ಟ ಆ ಬೇರ್ನ ನಮಸ್ಕಾರ ಮಾಡು.
ಮಾಡ್ತೀವಿ.
ಅಕಸ್ಮಾತ್ ಕೊಡ್ಲಿಲ್ಲ
ಹ್ಮ್.
ಹೊರಗೆ ಬಿಡು.
ಅಲ್ರಿಪ್ಪ, ಎಲ್ಲಾರ್ಗಿ ಮಕ್ಕಳ ಕೊಟ್ಟು ಕೊಟ್ಟು ಅಪ್ಪನ ಬೀರ್ ಗಿಟ ಆಗಿರ್ಬೇಕಲ್ರಿ.
ಅದನ್ನ ಏನ್ ಟೇಪ್ ಹಾಕಿ ಅಳತಿ ಮಾಡಕ್ ಹೋಗ್ತೀನಿ, ಏನ್ ಇಟ್ಟೈತೆ ನೀ ಇಟ್ಟೈತೆ ಅಂತೇಳಿ. ಒಟ್ಟು ಮಕ್ಳು ಮಠಕ್ಕೆ ಬರ್ರಿ ಅಪ್ಪ, ನಿನ್ ಕೈ ಮುಗ್ತೀನಿ ಅಲ್ಲಿ
ಏ ಬರ್ತೀವಿ.
ಮಠಕ್ಕೆ ಬರ್ಬೇಕಾದ್ರೆ ಏನೇನ್ ತರ್ಬೇಕಪ್ಪ?
ಇದು ಮೊದ್ಲು ಕೇಳಪ್ಪ, ಉಳ್ಕಿದ್ದೀನಿ ಕೇಳ್ಕೊಬೇಡ.
ಹಾ ಆಯ್ತು.
ಒಂದು ಚೀಲ ಉಳ್ಳಾಗಡ್ಡಿ, ಒಂದು ಟೇಲ ಟಮಾಟಿ, ಒಂದು ಕಿಲೋ ಗೋಡಂಬಿ, ಒಂದು ಕಿಲೋ ದ್ರಾಕ್ಷಿ, ಆಮೇಲೆ ತತ್ತಿ ಮಾತ್ರ.
ಹಾ ತತ್ಯ.
ತುತ್ತಿ ತುತ್ತಿ ತಿತ್ತೀರಿಯಪ್ಪ ನೀವು?
ಯಾರು ನಮ್ಮನ್ನ ತತ್ತಿಸ್ತೀನಿ ಸ್ವಾಮಿ ಮಾಡಿದ್ವಿ.
ನೀವು ಅಂದ್ರಲ್ಲ, ನೀವ ತತ್ತಿ ಅಂದ್ರಲ್ರಿಯಪ್ಪ.
ಅಕಟಕಟ
ಅಯ್ಯೋ ಅಪ್ಪ, ಬೇಡ ಬೇಡ ಬೇಡ, ಅಂಜಿಕ್ ಬರ್ತೈತ್ರಿ ನನಗೆ.
ತತ್ತಿ ಅಲ್ಲ, ಉತ್ತತ್ತಿ ಅದು.
ಅಯ್ಯ ನೀವು ಅಂದ್ರಿ ತತ್ತಿ ಅಂತ.
ತತ್ತಿ ಅಲ್ಲ, ಹೂ ಅನ್ನೋ ಅಕ್ಷರ ಒಳಗೋತು, ತತ್ತಿ ಅನ್ನೋ ಅಕ್ಷರ ಹೂ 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 ಬೆಳತನ ಬಡಿ ಹೇಳ್ತೀನಿ.
ತತ್ತಿ, ಹಾ ತತ್ತಿ ತತ್ತಿ ತತ್ತಿ, ಹಾ ಹಿಂಗಾಗೈತ್ರಿ.
ಹ್ಮ್ ಬಂದು ಬಾಲೆ,
ಹಾ
ಹಾ ಏನ್ರಿ ಅಪ್ಪ?
ನಿನಗಿನ್ನೊಂದು ಕಿವಿ ಮಾತು. ನೀ ಮಠಕ್ಕೆ ಬರ್ಬೇಕಾದ್ರೆ ಒಬ್ಬಕ್ಕೆ ಬಾ, ಆ ಪಿಂಡ್ರಿ ಮಗನ ಕರ್ಕೊಂಡ್ ಬರ್ಬೇಡ.
ಏ ಅಪ್ಪಾರ ಬಾಯಾಗ ಬೇಗಲ
ಇದು ಬೈಗಳಲ್ಲ, ಸಂಸ್ಕೃತ.
ಮತ್ತೇನ್ರಿ? ಹಾ
ನಮ್ಮ ಮಂತ್ರದ ಜಟಾನು
ಊಟ.
ಯಾವ ಊಟಪ್ಪ?
ಮಂತ್ರದ ಜಟಾನು ಗೂಟ.
ಹಾ ಹಾ ಹಾ
ಏ ಇಲ್ಲ ರೀ, ಅವನ ಹಿಂದೆ ಬಿಟ್ಟು ಬರ್ತೀನಿ ಅಂತ ನಾವು.
ಯಾಕ್ರಿ ನಿಮ್ಮ ಮಠದಾಗ ಗಂಡಸರಿಗೆ ಅವಕಾಶ ಇಲ್ಲನ್ರಿ? ಹಾ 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 ಓಹೋ ಹೋ, ಹಾಗಾದ್ರೆ ನೀವು ನಿಮ್ಮ ಅಜ್ಜಾರು ಎಲ್ಲಿ ಕಾನ್ ಎಲ್ಲಿ ಕಾನೆ ಎಲ್ಲವ್ವ ತಾಯಿ ಎಲ್ಲಿ ಕಾನ್ ಎಲ್ಲಿ ಕಾನೆ, ಬಾಳ ಜನ ಭಕ್ತರು ಬಂದಾರ ಎಲ್ಲವ್ವ ತಾಯಿ ಗಂಡಸರು ಹೆಂಗಸರು ಮಾರಿದೆ ಅಂದ್ರೆ ನೀವಿಬ್ರು ಗಂಡಸರಲ್ಲ.
ನಮ್ಮ ಮಠದಲ್ಲಿ ಗಂಡು ಮಕ್ಕಳಿಗೆ ಪ್ರವೇಶನೇ ಇಲ್ಲ.
ಏ
ಅಕಟಕಟ
ಹಂಗೆಲ್ಲ ಅನ್ಬೇಡ, ಸುಮ್ಮನೆ ಮಕ್ಕಳ ಕೊಡ್ತಾರ ಅವ್ರು.
ಅಂದ್ರೆ ನೀ ಒಯ್ದು ನಮ್ಮನ್ನ ಅಲ್ಲಿಗೆ ಹಚ್ಚಿದಿ. ತೆಗಿಯಂತ ಮೂರನೇ ಕಣ್ಣ
ಯಪ್ಪ ಬಾಳ ತಾತ್ ನೋಡಕೈತಿ, ನಿನ್ನ ಮೂರನೇ ಕಣ್ಣು ತೋರಿಸಿ ಬಿಡ. ಆ ಮೂರನೇ ಕಣ್ಣು ಮುಂದಿನ ಗುಂಡ ಗಜ ಗಜ ಚೆಚ್ಚ ಹೋಗ್ಕೊಂಡು ಇವತ್ತು. ಸರಿ ಮಾರಿ, ಮೂರನೇ ಕಣ್ಣು ನೋಡೋಣ ಸಮಾಧಾನ ಇಲ್ಲ.
ಏ ಸುಮ್ಮಿರ ಮಾರಾಯ. ಏ
ಸರಿ ಮಾರಿ, ಮತ್ತೆ ಮೂರನೇ ಕಣ್ಣು ಮೂರನೇ ಕಣ್ಣು
ಅದು ಇದ್ರ ನಾ ತೋರಿಸ್ಬೇಕು.
ಅಯ್ಯ
ರೆಸ್ಟಿಗೆ ಹೋಗೈತೆ.
ಹಾ
ರೆಸ್ಟಿಗೆ ಹೋಗೈತೆ ಒಳ್ಳೆ ತೋರಿಸ್ತಾನಂತಿ, ಇದ್ದಿತ್ತಾರ ಎಟ್ಟು ತೋರಿಸ್ತಿತ್ತು ಯಪ್ಪ.
ಹ್ಮ್
ರೆಸ್ಟ್ ರೆಸ್ಟಿಗೆ ಹೋಗೈತೆ, ಟಾಯ್ಲೆಟ್ ಹೋಗೈತೆ ನೋಡ್ರಿ ಅಪ್ಪ.
ಇಲ್ಲ, ರೆಸ್ಟಿಗೆ ಹೋಗೈತೆ.
ಹ್ಮ್ ಇರ್ಲಿ ಹೇಳ್ರಿ, ಬರ್ತೀವಳ್ರಿಪ್ಪ.
ಬಂದ್ಬಿಡ್ತೀರ? ಗಡನ್ ಬಂದ್ಬಿಡ್ರಿ.
ಬರ್ತೀವಪ್ಪ. ಮರಿ ಗಡ ಗಡ ರೆಡಿ ಆಗ, ಮಕ್ಳು ಬೇಕು.
ಏ
ಎಷ್ಟು ಮಕ್ಳು ಬೇಕು ನಿನಗೆ?
ಮಕ್ಳು ಬೇಕ್ರಿ ನನಗ?
ಹಾ
ಐದ್ ಮಕ್ಳು ಬೇಕು ನೋಡು.
ಐದು ಯಾಕ?
ಅಯ್ಯ ಐದ್ ಯಾಕಂದ್ರ ಅಯ್ಯಯ್ಯ ಮಾರಯ್ಯ, ಕೊಡೋ ಕೈಲಿ ಕೊಡಕತ್ತಾನ, ಕೇಳೋ ಕೈಲಿ ಐದ್ ಮಕ್ಕಳನ್ನ ಕೇಳ್ಬಿಡಣ.
ಎರಡು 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 ಸಾಕ. ಏನ್ ಈಗ ಕೇಳೋದು ಕರೆಕ್ಟ್ ಐತಿ, ಹೌದಲ್ಲೋ?
ಹಾ ಮತ್ತ ಬೇಕಲ್ಲ ಸತ್ತ ಮೇಲೆ ಒಂದು ಹೊಯ್ಕೊಳಕ
ಹಾ ನಾಲ್ಕು ಮಂದಿ ಹೊರಾಕ ಎಷ್ಟು ತಲೆ ಓದಿಸಿ ನೀನು.
ಮತ್ತ
ಕರೋನಾ ಟೈಮ್ದಾಗ ಯಾರು ಮುಟ್ಟಿಕ್ಕಿಲ್ಲ ಅಂತಾರ, ನಮ್ಮ ಮಕ್ಕಳಾರ ನಮ್ಮನ್ನ ಮುಟ್ತಾವ ಹೌದಲ್ಲ? ಹಾ ಹೋಗೋಣ ಹಂಗಾರ?
ಹೋಗೋಣ ಹಂಗದ್ರ.
ನಡಿ ಹಂಗಾರ ಹೋಗೋಣ.
ನಡಿಯೋ ಮರ, ಹಂಗದ್ರ ಜಲ್ದಿ ಹೋಗೋಣ ಮಟ್ಟಕ್ಕ ನಡಿ.
ನೀ ಬರೆದು.